ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ No. 1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ಒಂದು ವಿಶೇಷ ಸೂಚನೆ, ವಿಶೇಷ ಸೂಚನೆಯೊಂದಿಗೆ ವಿಶೇಷ ಸುದ್ದಿಯನ್ನು ಪ್ರಸಾರ ಮಾಡ್ತೀನಿ. ನೀವು ನೋಡಲೇಬೇಕಾದಂಥ ಸುದ್ದಿ. ಯಾಕಂದರೆ ನೀವು ಎಲ್ಲೋ ಇದನ್ನು ಕುಂಭಮೇಳದಲ್ಲಿ ನೋಡಿರ್ಬೋದು, ಹರಿದ್ವಾರ ಕಾಶಿಯಲ್ಲಿ ನೋಡಿರ್ಬೋದು, ಆದರೆ ಗೋಕಾಕದಲ್ಲಿ ಕಾಂಗ್ರೆಸ್ ಪಕ್ಷದ ಕುಂಭಮೇಳ ನೋಡಲಿಕ್ಕೆ ನೀವು ಬಹಳ ಕುತೂಹಲ ಪಡ್ತಿರ್ಬೇಕು, ಆತುರ ಪಡ್ತಿರ್ಬೇಕು. ಅದನ್ನು ನಮ್ಮ ದೃಶ್ಯ ಮಾಧ್ಯಮದಲ್ಲಿ ತಾವು ನೋಡ್ಬೋದು. ಇದನ್ನು ನಮ್ಮ ಸವಿಸ್ತಾರವಾದ ವರದಿಯನ್ನ ಕುಂಬಾರವರು ವಿಶೇಷ ಶ್ರಮ ವಹಿಸಿ ತಂದಿದ್ದು ದೃಶ್ಯದಲ್ಲಿ ನೋಡಬಹುದು. ಸಾವಿರಾರು ಮಹಿಳೆಯರು ಆರತಿಯೊಂದಿಗೆ, ತಲೆ ಮೇಲೆ ಕೊಡದೊಂದಿಗೆ ಒಂದು ವಿಶೇಷವಾದ ಕಾಂಗ್ರೆಸ್ ಅಭಿಯಾನ. ಈ ಜನ ನೋಡಿದರೆ, ಸಾವಿರಾರು ಮಹಿಳೆಯರನ್ನು ನೋಡಿದರೆ ಎಷ್ಟು ವೋಟ್ ಬ್ಯಾಂಕ್ ಕಾಂಗ್ರೆಸ್ ಸಿಗುತ್ತೆ ಅನ್ನೋದು ನಮ್ಮ ಸಮೀಕ್ಷೆಗಿಂತಲೂ ಮೀರಿ ಹೋಗ್ತಾ ಇದೆ ವೀಕ್ಷಕರೇ. ಇದನ್ನ ನೀವು ದಯವಿಟ್ಟು ನೋಡಿ. ಅದರ ಜೊತೆಗೆ ಮುಸ್ಲಿಂ ಧುರೀಣರು, ಮುಸ್ಲಿಂ ಬಾಂಧವರು ಎಷ್ಟು ಕುತೂಹಲದಿಂದ ಒಂದು ಸಭೆಯನ್ನ ಆಯೋಜನೆ ಮಾಡಿ ನೂರಾರು ಮುಸಲ್ಮಾನ ಬಾಂಧವರ ಜೊತೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡಿ ಅಂತ ಮತಯಾಚಿಸುತ್ತಿದ್ದು, ಒಂದು ವೇದಿಕೆ ಮೇಲೆ ಒಂದು ಹಾರೆಬಲ್ ಭಾಷಣ, ಒಂದು ಬಹಳ ಕುತೂಹಲ ಭರಿತವಾದ ಭಾಷಣ ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಬಸು ಸಾಯನ್ ಅವರು ಹೇಳಿದ್ದು ನೀವು ತಪ್ಪದೇ ನೋಡಿ. ಈ ಚುನಾವಣೆ Gokak ಮತಕ್ಷೇತ್ರದಲ್ಲಿ ಯಾವ ತಿರುವು ಪಡೆಯುತ್ತಾ ಇದೆ, ಮೊಟ್ಟ ಮೊದಲನೆಯ ಬಾರಿಗೆ ಮೈಲುಗಲ್ಲು ಸಾಗ್ತಾ ಇದೆ ಕಾಂಗ್ರೆಸ್ ಅಂತ ಹೇಳ್ತಾ ಇದ್ದೀವಿ. ಕಾಂಗ್ರೆಸ್ದ ಅಬ್ಬರದ ಪ್ರಚಾರ, JDS ಗುಪ್ತ ಮತದಾನ, ಬಿಜೆಪಿಯ ರಾಜ್ಯ ಮಟ್ಟದ ಸರ್ಕಾರದ ಪ್ರಚಾರ, ಈ ಮೂರನ್ನ ನೀವು ಯಾವ್ದು ಆಯ್ಕೆ ಮಾಡಿಕೊಳ್ತೀರಾ ನಿಮಗ್ ಬಿಟ್ಟದ ವಿಷಯ ವೀಕ್ಷಕರೇ. ಮತ್ತೊಂದು ಸೂಚನೆ, ನಮ್ಮ No. 1 channel ಮುಖಾಂತರ ನಿಮಗೊಂದು ಒಳ್ಳೆಯ ಸೂಚನೆ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಈ ಚುನಾವಣೆ ತುಂಬಾ ಭರದಿಂದ ಸಾಗ್ತಾ ಇದೆ. ಇದರಲ್ಲಿ ತಾವು ದಯವಿಟ್ಟು ಯಾವುದೇ ವೈಷಮ್ಯವಾಗಲಿ, ಯಾವುದೇ ಒಂದು ಉದ್ರೇಕಕಾರಿಯಾಗಲಿ, ಕಾನೂನು ಸುವ್ಯವಸ್ಥೆಯನ್ನ ಹದಗೆಡುವಂತಹದಾಗಲಿ ಯಾವುದೇ ಮಾಡಬೇಡಿ ವೀಕ್ಷಕರೇ. ಯಾಕೆಂದ್ರೆ ನಮ್ಮ ಗೋಕಾಕ ಕರದಂಟನಾಡು ಎಲ್ಲರಿಗೂ ಸಿಹಿ ಹಂಚಿ ವಿಶ್ವವಿಖ್ಯಾತಕ್ಕೆ ಪ್ರಚಾರವಾದಂಥ ನಮ್ಮ ಗೋಕಾಕ ನಾಡಿಗೆ ಯಾವಾಗಲೂ ಕಲಂಕ ತರಬೇಡಿ ವೀಕ್ಷಕರೇ. ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆ, ಆ ಇಲಾಖೆ ಜೊತೆ ಸಹಯೋಗದೊಂದಿಗೆ, ಎಲ್ಲ ಅಭ್ಯರ್ಥಿಗಳ ಜೊತೆ, ಎಲ್ಲ ಅಭ್ಯರ್ಥಿಗಳು ನಿಮ್ಮ ಮನೆಗೆ ಬಂದಾಗ ಅವರನ್ನು ಗೌರವದಿಂದ ಕಾಣಿ. ನೀವು ಯಾರಿಗೆ ಮತ ಹಾಕ್ತೀರಿ ಅದು ನಿಮ್ಮ ಬಿಟ್ಟ ವಿಷಯ. ಮತದಾನ ಹಕ್ಕು ನಿಮ್ಮದು, ನಿಮ್ಮ ಕರ್ತವ್ಯ ಅದು. ಆದರೆ ಯಾವುದೇ ಅಹಿತಕರ ಘಟನೆ ಆಗದಂತೆ, ಯಾವುದೇ ಒಂದು ವೈಷಮ್ಯದ ದಾರಿ ತುಳಿಯದೆ ಒಂದು ಸೂಕ್ತವಾದ ಏರ್ಪಾಡು ಮಾಡಿಕೊಂಡು Gokak ತಾಲೂಕು ಕಲಂಕರಹಿತವಾಗಿ ಶಾಂತಿಯುತವಾಗಿ ಮಹಿಳೆಯರಿದ್ದಾರೆ, ಪುರುಷರಿದ್ದಾರೆ, ಅನ್ಯೋನ್ಯ ಬಾಂಧವ್ಯ ಸಂಬಂಧದಿಂದ ನಾವು ಎಲ್ಲರೂ ಕೂಡಿ ಶಾಂತಿಯುತವಾಗಿ ಮತದಾನ ಮಾಡೋಣ. 5ನೇ ತಾರೀಕು ಬೆಳಗಿನ ಜಾವದಿಂದ ಸಾಯಂಕಾಲವರೆಗೆ ಸರತಿ ಸಾಲು ನಿಂತಿ ಎಲ್ಲರೂ ವೃದ್ಧರಿಗೆ, ಅಂಗವಿಕಲರಿಗೆ ಸಹಾಯ ಸಹಕಾರ ಮಾಡಿ ಒಳ್ಳೆ ಮತದಾನ ಮಾಡಿ ನಮ್ಮ Gokak ಕ್ಷೇತ್ರವನ್ನ ಈ ದೇಶದಲ್ಲಿ ಕೀರ್ತಿ ಪತಾಕೆ ಹಾರಿಸುವ ವೀಕ್ಷಕರೇ, ನೀವು ಮತದಾರರೇ, ನೀವು ಎಲ್ಲರ ಜೊತೆ ಸಹಬಾಳ್ವೆದಿಂದ ಉತ್ತಮ ರೀತಿಯಿಂದ ಇರ್ತೀರಂತ ನಂಬಿ ಈ ನನ್ನ ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ವಿನಂತಿ ಮುಖಾಂತರ ಹೇಳ್ತಾ ಇದ್ದೀನಿ. ನನ್ನ ನಂಬರ್ 1 ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಕ್ಷಣದಲ್ಲಿ, ಕೆಲವೇ ಕ್ಷಣಗಳಲ್ಲಿ ಬಹಳ ಅದ್ಭುತವಾದ ಸುದ್ದಿಯೊಂದು ತೆಗೆದುಕೊಂಡು ಬರ್ತಿದ್ದೇನೆ. ಅದನ್ನು ನಮ್ಮ ಆಂಕರ್ ಪ್ರಿಯಾಂಕಾ ಹೇಳ್ತಾರೆ. ನಮಸ್ಕಾರ ವೀಕ್ಷಕರೇ.
ರೈತರ ಸಲುವಾಗಿ ರೈತರ ಸಲುವಾಗಿ
ಪहुंचा.
ಹಾಗೂ ಈ ವಾರ್ಡಿನ ಎಲ್ಲ ಹಿರಿಯರೇ ಮತ್ತು ಈ ಸಭೆಗೆ ಆಗಮಿಸಿದಂತ ತಾಯಂದಿರೇ ಹಾಗೂ ಸಹೋದರ ಸಹೋದರಿಯರೇ ಮತ್ತು ಎಲ್ಲ ಹಿರಿಯರೇ ಮತ್ತು ಯುವ ಮಿತ್ರರೇ, ಈಗಾಗಲೇ ತಮಗೆಲ್ಲ ಗೊತ್ತಿರುವ ವಿಷಯ, ಇದೇ ಡಿಸೆಂಬರ್ 5ನೇ ತಾರೀಕು ಜರುಗುವ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡುತ್ತೇನೆ. ನಿಮ್ಮ ವಾರ್ಡಿಗೆ ನಿಮ್ಮ ಆಶೀರ್ವಾದ, ನಿಮ್ಮ ಮತ ಕೇಳಲಿಕ್ಕೆ ನಾನು ಬಂದಿದ್ದೇನೆ. ಅದಕ್ಕಾಗಿ ಎಲ್ಲ ಆಶೀರ್ವಾದ ಮತ್ತು ಮತ ಹಾಕಿ ನನ್ನ ಶಾಸಕನಾಗಿ ಆಯ್ಕೆ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯನ್ನು ಬೇಡ್ಕೊತೇನೆ.
Jarkiholi
ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಅಮರ ಶಾಸಕರು ಮತ್ತು ಅವರಂದ್ರು ನಗರಸಭೆಯಲ್ಲಿ ಎಷ್ಟೊಂದು ಅವರು 4 ಜನ ನಗರಸಭೆ ಭ್ರಷ್ಟಾಚಾರ ಎಷ್ಟು ಮಾಡಿದಾರೋ. ನಮ್ಮ ನೀರಿನ ಪಾಳಿ ಇರಬೇಕು, ಮನೆ ಪಾಳಿ ಇರಬೇಕು, ಅಂಗಡಿ ಟ್ಯಾಕ್ಸ್ ಇರಬೇಕು, ಮತ್ತೆ ರೋಡ್ ಏನಾಗ್ತದೆ ಇದನ್ನೆಲ್ಲ ನೋಡಿ ನೀವು. ಸಿಕ್ಕಾಪಟ್ಟೆ ಧೂಳಾಗಿ ಎಲ್ಲ ಡಸ್ಟ್ ಆಗಿ ಸಣ್ಣ ಸಣ್ಣ ಮಕ್ಕಳಿಗೆ ಅಸ್ತಮಾ, ಕೆಮ್ಮು, ನೆಗಡಿ, ಜ್ವರ ಮತ್ತು ಡೆಂಗು ಎಲ್ಲ ಆದರೂ ಅವ್ರಿಗೇನಿದಿಲ್ಲ. ಯಾಕಂದ್ರೆ ನೀವು ಎಲ್ಲ ಅವ್ರಿಗೆ 5 ಸಲ ಆರಿಸ್ಕೊಂಡ್ಬಂದ್ರೆ ಎಲ್ಲರೂ ಸೇರಿ ಇವತ್ತು ಸುಧಾರಣೆ ಹಾಕಾರು, ನಾಳೆ ಸುಧಾರಣೆ ಹಾಕಾರು, ಎಲ್ಲ ಬದಲಾವಣೆ ಹಾಕತ್ತಾರೆ. ಅವ್ರೇನು ಬದಲಾವಣೆ ಆಗೋದಿಲ್ಲ. ಜಾಸ್ತಿ ಜಾಸ್ತಿ ಮಹಾರಾಷ್ಟ್ರ ಜನ ಬಂದಿಲ್ಲ ಬುಕ್ ಹಾಕೋದಕ್ಕೆ ಅವ್ರೇನು ಕಡಿಮೆ ಆಗೋದಿಲ್ಲ ಅವರ. ಈಗ ನೋಡಿ ಇಲ್ಲಿ ಗ್ಲಾಕ್ಸೋ ಫ್ಯಾಕ್ಟ್ರಿ ಇರ್ಬೇಕು, ಎಲ್ಲ ಎಲ್ಲೆಲ್ಲಿದಾವು ಎಲ್ಲ ಮಹಾರಾಷ್ಟ್ರದವ್ರು ಅಂಬಿರ ಪಾಟೀಲ್ ತಂದು ನೌಕರಿ ಹಚ್ಚದಾನ. ನಮ್ಮೆಲ್ಲ ಹುಡುಗರೆಲ್ಲ ನಿರುದ್ಯೋಗಿ ಆಗತ್ತಾವ. ಅದಕ್ಕಾಗಿ ನಾವೆಲ್ಲ ಮುಂದೆ ಗ್ಲಾಕ್ಸೋ ಆಗಲಿ, ಫಾಲ್ಸ್ ಆಗಲಿ, ಅವನ್ನೆಲ್ಲ ಕಸ್ಕೊಂಡು ಅವನ್ನೆಲ್ಲ ಓಡಿಸಿ ನಮ್ಮ ನಮ್ಮ ಏನು ನಿರುದ್ಯೋಗ ಹುಡುಗರೆಲ್ಲ ನೌಕರಿ ಹಚ್ಚೋಣಂತೆ. ಅದಕ್ಕಾಗಿ ನೀವೆಲ್ಲ ಏನ್ ಮಾಡ್ಬೇಕು, 18, 19, 20, 21, 22, 23 ಎಲ್ಲ 31 ವರ್ಷದವರು ತಮ್ಮ ತಮ್ಮ ಸಂಬಂಧಿಕರು ಎಲ್ದಾರು ಊರದಾರು ಎಲ್ಲರಿಗೂ ನೀವು 5-5 ಮತ ಎಕ್ಸ್ಟ್ರಾ ನೀವು ಹಾಕ್ಸ್ಬೇಕು. ಹಾಕ್ಸಿ ಯಾಕಂದ್ರೆ ಈಗೇನೈತಿ, ಅವ್ರು ಸಿಕ್ಕಾಪಟ್ಟೆ ಕರಪ್ಷನ್ ಮಾಡಿ ದುಡ್ಡು ಮಾಡ್ಯಾರ. ನಿಮ್ಗೆ ದುಡ್ಡಿನ ಆಮಿಷ ಮತ್ತೆ ನಿಮ್ಗೆಲ್ಲ ವಾರ್ಡ್ ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಎಲ್ಲ ಹೇಳ್ತಾರ ಅವ್ರು. ಡಿಸೆಂಬರ್ ಅವ್ರು 5 ತಾರೀಕು 6 ಗಂಟೆ ತನಕ ಎಲ್ಲ ಆಶ್ವಾಸನೆ ಕೊಡ್ತಾರೆ. ಈಗ ಅವ್ರ ಹಳೆ ಮನೆ ನಿಮ್ಗೆ ಇನ್ನೊಂದು ಹೇಳ್ತಾನೆ, ಅವ್ರ ಹಳೆ ಮನೆ ಇದಾವ ಇಲ್ಲೇ ಲೈನ್ದಾಗ ಎಲ್ಲೇ ಐತಿ ಮನೆ, ಅದು ಇಲ್ಲೇ ಐತಿಲ್ಲ, ಇಲ್ಲೇ ಐತಿ, ಇಲ್ಲೇ ಐತಿ. 20 ವರ್ಷ ಈ ವಾರದಾಗ ಅವ್ನು ಒಂದು ಸೀಟ್ ಹಾಕ್ಸಿ ಬಂದಿಲ್ಲ. ಅಂದ್ರೆ ಎಷ್ಟು ಅಭಿವೃದ್ಧಿ ಮಾಡ್ಯಾನ ನೋಡ್ರಿ ಅವ್ನು. ಯಾವಾಗ ನಾವು ನೋಡ್ತೀವಿ ಕಾಯಂ ಸೀಟ್ ಬಿದ್ದೈತೆ ಅಲ್ಲಿ. ಅವ್ ಯಾವ್ದಾರ ನಿಲ್ಸಿದ್ರು ಅದಕ್ಕೆ ಉಳಿದು ಮಾಡ್ತಾವ, ಸೀಟ ಬರೋದಿಲ್ಲ. ಅವ್ ಮೊದಲು ಒಂದು ಅವಾಗ 98ರಾಗ 2000 ಅವ್ನು ಉಳಿದು ಅವಾಗ ಯಾವಾಗೂ ಬರಂಗಿಲ್ಲ. ಅದಕ್ಕಾಗಿ ಯಾಕಂದ್ರೆ ಅಷ್ಟು ಅಭಿವೃದ್ಧಿ ಪರ ಮನುಷ್ಯ ಅವ. ಅದಕ್ಕಾಗಿ ಏನೈತಿ, ಅವ್ರ ಮಾವ ಅಳೆಂದ್ರು ಅವ್ರ ಭ್ರಷ್ಟಾಚಾರ 4 ನಗರಸಭೆ ಸದಸ್ಯರದು ಎಲ್ಲ ಭ್ರಷ್ಟಾಚಾರ ಜಾಸ್ತಿ ಆಗೈತಿ, ನೀರ್ಪಾಲೈತಿ ಸಿಕ್ಕಾಪಟ್ಟೆ ಆಗೈತಿ. ಅದೆಲ್ಲ ನಾವು ತಡೆದಾಕ್ತು. ಮೊದಲು ಹೆಂಗೆ ತಂಗೆ ಮಾಡ್ತೀವಿ ನಾವು ಫಸ್ಟ್ ಇದ್ದಂಗ. ಅದಕ್ಕಾಗಿ ನೀವೆಲ್ಲ ತಾಯಂದಿರು, ಎಲ್ಲ ಹಿರಿಯರು, ಯುವಕರು ಯಾವುದೇ ಆಮಿಷಕ್ಕೆ ಒಳಗಾಗದೆ ನೀವು ಕಾಂಗ್ರೆಸ್ ಪಕ್ಷದ ಮತ ಹಾಕ್ಬೇಕು. ಯಾಕೆ ಇಷ್ಟೊಂದೆಲ್ಲ ಜನ ಸೇರಿದ್ರಿ ನೀವು? ಯಾಕಂದ್ರೆ ಎಲ್ಲ ಇರ್ತೀರಿ ಅಷ್ಟೇ ಮಾಸ್ಟರ್ ನೋಡ್ಕೊಂಡು ಇಷ್ಟು ಜನ ಸೇರಿದ್ರಿ, ನಿಮ್ಗೆಲ್ಲ ನಾನು ತುಂಬಾ ಧನ್ಯವಾದ ಅರ್ಪಿಸ್ತೇನೆ ನಾನು. ಮತ್ತೀಗ ಅವ್ರ ಶಾಸಕರೇನೈತಿ, ಈಗೆಲ್ಲ ಸಿಕ್ಕಾಪಟ್ಟೆ ಕರಪ್ಷನ್ ಕಟ್ಬಿಟ್ಟಾರು. ಅಂದ್ರೆ ಅವ್ರ ಹಳೆ ಅಂದ್ರೆ ಮಾಡೋದು ಅವ್ರಿಗೆ ಇದ್ದಂಗೆ ಅದು. ಯಾಕಂದ್ರೆ ದುಡ್ಡು ಇವ್ರು ತಗೊಳ್ಳೋರು ಕೊಡೋರು ಅವ್ರಿಗೆ. ನಾವು ಸುಳ್ಳು ಅವ್ರ ಹಳೆ ಅಂದ್ರೆ ಬರೋದು, ಅದು ಡೈರೆಕ್ಟ್ ಬರೋದಲ್ಲ ಅವ್ರಿಗೆ ಅದು. ಯಾಕಂದ್ರೆ ಡೈರೆಕ್ಟ್ jarkiholi ಇರ್ತದೆ, ನಮ್ಮ ಮ್ಯಾಗ ಬರೋದು, ಅವ್ನ ಹಳೆ ತೊಗೊಂಡ್ಬಿಟ್ಟಿರ್ತೀವಿ ನಾವು. ಇವ್ರು ಎಲ್ಲ ದುಡ್ಡು ಕೊಟ್ರೆ ಯಾರು ಹೋಗ್ತಾರೆ? ಅವ್ರಿಗೆ ಹೋಗುದು. ಸುಮ್ಮನೆ jarkiholi jarkiholi ಮತ್ತೆ ಅವ್ನ ಹೆಸರು ತಗೋತಿರ್ತೀವಿ, ಇಲ್ಲಿಂದ ಅಲ್ಲೇ ಹೋಗ್ತೈತೆ. ಅದಕ್ಕಾಗಿ ನೀವು ಯಾರು ಅದಕ್ಕೂ ಕಿವಿ ಕೊಡದೆ ಒಂದು ಇಲೆಕ್ಷನ್ ಎಲ್ಲ ಆಶ್ವಾಸನೆ ಕೊಡ್ತಾರೆ ಅವ್ರು, ಏನ್ ಬೇಕಂತ ಹೇಳ್ತಾರೆ ಅವ್ರು. ಈಗ ಆಫೀಸ್ ನೋಡ್ರಿ, ಈಗ ಆಫೀಸ್ಗೆ ಹೋದ್ರೆ ನಿಮ್ಮೆಲ್ಲ ರಾಜ ಮರ್ಯಾದೆಯಲ್ಲಿ ಇಲೆಕ್ಷನ್ ಬಂತು ಮತದಾರ ಒಳಗೆ ಬಾತ್ ಬೋರ್ಡ್ ಹಚ್ತಾರೆ, ಇಲೆಕ್ಷನ್ ಮುಗಿತು ಆ ತಾರೀಕು ನಾಳೆ ಬಾತ್ ಬೋರ್ಡ್ ಹಚ್ತಾರ. ಯಾಕಂದ್ರೆ ಮೊದಲಿನ ಹಂಗೆ ಇರ್ತಾರೆ, ಇಲೆಕ್ಷನ್ ಬಂತು ಮತದಾರ ಒಳಗೆ ಬಾ, ಇಲೆಕ್ಷನ್ ಮುಗಿತು ನಾಳೆ ಬಾ ಬೋರ್ಡ್ ಹಾಕೇ ಬರ್ತಾರೆ. ಅವ್ನ ದೇಸಾಯಿ ಮತ್ತು ಅವ್ನು ಯಾವ KGN ಮತ್ತು ಅವರು ಮಮಲಾಪುರದವ್ರು 4 ಮಂದಿ ಒಂದು 7-8 ಮಂದಿ ಅಲ್ಲಿ ಕೂತು ಬಿಡುದು. ಆಫೀಸ್ ಬಂದು ಏನು ಕೆಲಸ ಐತಿ ಇಲ್ಲಿಯವ್ರು ನಮ್ಗೆ ಅದೇ ಕೆಲಸ ಬಿಡು, ನಾ ಮಾಡ್ತು ನಾ ಮಾಡ್ತು ಅದು ಹಿಂಗೆಲ್ಲ ಹೇಳ್ತಾರು. ತಾವು ಅದಕ್ಕೂ ಕಿವಿ ಕೊಡಬಾರ್ದು. ಈಗ ಏನು ನೀವು ಇಷ್ಟೊಂದು 400-500 ಜನ ಮ್ಯಾಗ ಹೆಚ್ಚಿಗೆ ಸೇರಿದ್ರಿ, ನೀವೆಲ್ಲ ಬರೀ 10 ಓಟ್ ಹಾಕ್ಸ್ರು ನಮ್ಗೆ 4-5 ಸಾವಿರ ಓಟ್ ಹಾಕಾವ. ನೀವೆಲ್ಲ ಈಗ ಅವ್ರು ಆಮಿಷಕ್ಕೆ ಒಳಗಾದ ಈಗಾಗಲೇ ಚಾಲೂ ಮಾಡ್ಯಾರ ಅವ್ರು. ಅದನ್ನ ಕೊಡ್ತು ಅಲ್ಲಿ ಹನ್ಸಾಕ ಇಲ್ಲಿ ಹನ್ಸಾಕ ಯಾಕೆ ಒಂದ ಅದು ಅದೇ ನಮ್ಮ ಮನೆಗೆ ಕೊಡತ್ತಿಲ್ಲ ರೊಕ್ಕ ಅವ್ರೆ, ನಿಮ್ಮ ರೂಪಾಯಿ ತಗ ನಿಮಗೆ ಕೊಡತ್ತಾರ ಅವ್ರೆ, ಅವ್ರೇನು ಮನೆಗೆ ಕೊಡತ್ತಿಲ್ಲ, ಹಿಂಗೆ ತುಂಬ್ಕೋತಾರೆ ಹಿಂಗೆ ಕೊಡ್ತಾರ, ನಿಮ್ದ ರೊಕ್ಕ ನಿಮ್ಗೆ ಕೊಡತ್ತಾರ ಅವ್ರು. ಅದಕ್ಕಾಗಿ ನೀವು ಅದಕ್ಕೆ ಯಾವುದೋ ಆಮಿಷ ಒಳಗಾಗಬಾರ್ದು. ನಾವು ರೂಪಾಯಿ ಎಲ್ಲ ಕ್ಯಾನ್ಸಲ್ ಮಾಡ್ತೀವಿ, ಅದನ್ನ ಮೊದಲು ಹೆಂಗೆ ತಂಗ ಮಾಡ್ತೀವಿ, ನೀವು ಅದ್ರ ಬಗ್ಗೆ ಏನು ವಿಚಾರ ಮಾಡಬಾರ್ದು. ಅದಕ್ಕಾಗಿ ನೀವು ಕಾಂಗ್ರೆಸ್ ಅದಕ್ಕೆ ಅಭ್ಯರ್ಥಿ ನಮಗೆ ಕಾಂಗ್ರೆಸ್ ಚಿಹ್ನೆ ಹಸ್ತತಿ, ಸೇಜ್ ನಂಬರ್ 3 ಐತಿ. ನೀವೆಲ್ಲರೂ ಇಷ್ಟೊಂದು ಜನ ಸೇರಿದ್ರಿ, ತಾಯಂದ್ರೆಲ್ಲ ಹಿರಿಯರು ಯುವಕರು, ನೀವು ಕಾಂಗ್ರೆಸ್ ಪಕ್ಷ ಮತ ಹಾಕಿಸಿ ನಮ್ಗೆ ಗೆಲ್ಲಿಸ್ಕೊಡ್ರಿ. ನಾವು ಸತೀಶ್ ಅಣ್ಣನ ಜೊತೆ ಸದಾ ಇರ್ತೀವಿ. ಅದಕ್ಕಾಗಿ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇರಲಿ. ನೀವು ಕಾಂಗ್ರೆಸ್ ಪಕ್ಷ ಗೆಲ್ಲಿಸ್ಕೊಟ್ಟು ಇನ್ನು 2 ದಿವಸ ಐತಿ, ನೀವೆಲ್ಲ ನಿಮ್ಮ ಮತ ರಕ್ಷಣೆ ಮಾಡಿ ಕಾಂಗ್ರೆಸ್ ಮತ ಗೆಲ್ಲಿಸ್ಕೊಡ್ರಿ. ನಾವೆಲ್ಲ ಡಿಸೆಂಬರ್ 9ನೇ ತಾರೀಕೆಲ್ಲ ಸೇರಿ ವಿಜಯೋತ್ಸವ ಆಚರಿಸೋಣ. ನಿಮ್ಮ ಪ್ರೀತಿ ವಿಶ್ವಾಸ ಇದೇ ಥರ ಅಲ್ಲತಿ.
ತಮ್ಮಲ್ಲಿ ಇಷ್ಟೊಂದು ಜನ ಎಲ್ಲ ಸೇರಿ ಎಲ್ಲ ಇನ್ನೊಂದ್ಸಲ ಧನ್ಯವಾದ ಹೇಳಿ ಕಳಕಳಿಯಿಂದ ಬೇಡ್ಕೊಂಡು ಕಾಂಗ್ರೆಸ್ ಅಭ್ಯರ್ಥಿ ನನಗೆ ಮತ ಗೆಲ್ಲಿಸ್ಕೊಡುತ್ತೇವೆ. ಎರಡು ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಮಸೀದಿಗಳಿಗೆ ಹಾಗೂ ಚರ್ಚ್ಗಳಿಗೆ ಪಾದರಿಗೆ ನಮಸ್ಕೃತ. ಇವತ್ತಿನ ದಿವಸ ಉಪಚುನಾವಣೆ ಡಿಸೆಂಬರ್ 5 ಚುನಾವಣೆ ಇದೆ. ನಮ್ಮ Gokak ತಾಲೂಕಿನ ಹುಲಿಯಾದ ನಮ್ಮ ಲಕ್ಕಣ್ಣವರು ಕಾಂಗ್ರೆಸ್ ಪಕ್ಷದವ್ರು ನಿಂತಾರ. ಅವ್ರ ಸ್ಟೇಜ್ ನಂಬರ್ 3 ಮರಿಬ್ಯಾಡ್ರಿ, ಕಾಂಗ್ರೆಸ್ ಪಕ್ಷ ಓಟ್ ಹಾಕ್ರಿ. ಯಾಕಪ್ಪ ಅಂದ್ರ ನಮ್ ಕಷ್ಟ ಇದ್ದಾಗ ಯಾರು ಬರ್ಬೇಕಾಗಿತ್ತು ಅವ್ರು ಬಂದಿಲ್ಲ, ಯಾರು ಬರಬಾರ್ದಾಗಿತ್ತು ಅವ್ರು ಬಂದಾರ. ನಿಮ್ಗೆಲ್ಲ ಗೊತ್ತೈತೆ, ಗೊತ್ತೈತಲ್ಲ ನಿಮ್ಗೆ? ಎಲ್ಲ ನಾವು ನೀರಾಗ ರಸ್ತಾ ಇತ್ತು, ಹೋಗಿ ಪಾಕಿಸ್ತಾನದಾಗ ಕೂತ್ರ ಅವ್ರ ಕೂತ್ರಲ್ಲ ಎಲ್ಲಾರು. ಎಲ್ಲ ನಮ್ ಕಷ್ಟ ಇದ್ದಾಗ ಯಾರು ಬಂದ್ರ ಅಂದ್ರ ನಮ್ಮ ಸತೀಶ್ ಮಾಮಾರ ಎಂ ಕಮಿಟಿ ಶಾಸಕರು ಅವ್ರು ಬಂದು ಎಲ್ಲ ನಮ್ ಕಷ್ಟ ಕೊಟ್ರು, ರೇಷನ್ ಕೊಟ್ರು, ಉಪಕಾರ ಕೊಟ್ರು, ಎಲ್ಲ ಜಾಗ ಕೊಟ್ರು ಅವ್ರು. ಅವ್ರ ಉಪಕಾರ ನಮ್ಗೆ ತಿಳಿಸುದು, ನಮ್ಮ ವಾರ್ಡಿನ ಎಲ್ಲರಿಗೂ ತಿಳಿಸುದು ಬರುತ್ತೆ. ಅವ್ರ ಉಪಕಾರ ಯಾರು ತಿಳಿಸುದು ಅಂದ್ರ ನಮ್ಮ ಮತ ಹಾಕೋ ಮೂಲಕ ಅವ್ರಿಬ್ಬರು ಸೋದರರ ಉಪಕಾರ ತಿಳಿಸುವಂತ ಕಾಲ ಬರುತ್ತೆ. ದಯವಿಟ್ಟು ನಿಮ್ಗೆ ಕೈ ಮುಗಿದು ಕೇಳ್ತರು, ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ಓಟ್ ಹಾಕ್ರಿ ನೀವು. ನಿಮ್ಮ ಒಂದು ಸುದ್ದಿ ಹೇಳ್ತಾನ, ನಾ ಕಾಯಂ ಲಕ್ಕಣ ಬೇಗ ಹೋದಾಗ ಒಂದ ಮತ ಬಚ್ಚ ಮನಿ ನೀರಿನ ಭಾಳ ಐತು, ಹೆಂಗಾರ ಮಾಡ್ಕೊಂಡ್ ಮಾಡ್ರಿ. ನೀರಿನ ಬಿಲ್ ಭಾಳ ಐತಿ, ಮನಿ ಭಾಳ ಭಾಳ ಐತಿ. ಏನಂದ್ರ ಮನುಷ್ಯ ಬಡ್ರ ಬಗ್ಗೆ ಕಾಳಜಿ ತಂದಾಗ ನಾಳೆ MLA ಆದ್ರ ಎಷ್ಟು ನಮ್ಮ ಅಭಿವೃದ್ಧಿ ಆಕೈತಿ ವಿಚಾರ ಮಾಡ್ರಿ ಎಲ್ಲರೂ. ನೀವು ವಿಚಾರ ಮಾಡ್ರಿ. ಏನಿಲ್ಲ ಮನುಷ್ಯ ನಮ್ಮ ಬಡ್ರು ಮಂದಿದ ಮನಿ ಪಾಳ ಭಾಳ ಆಕೈತಿ, ಸ್ಟ್ರೈಕ್ ಮಾಡ್ರಿ. ನಾ ಹೋಗೋದು ಮುನ್ಸಿಪಾಲ್ಟಿ ಜಗಳ ಆಡೋದು ಬರೋದು, ಮುನ್ಸಿಪಾಲ್ಟಿ ಹೋಗೋದು ಜಗಳ ಬರೋದು. ಯಾಕಂದ್ರೆ ಅಲ್ಲಿ 4 ಮಂದಿ ಇದಾರ ಅವ್ರು, ಅವ್ರು ತಗೊಂಡು ಕುತ್ತ ಬಿಡ್ತಾರ ಅವ್ರು. ಯಾವ ಕೆಲಸ ಏನಾರ ಕೆಟ್ಟ ಬಿಡ್ತಾರ, ಕೂತಿರ್ತಾರ ಅವ್ರು. ಅದಕ್ಕೆ ಹೇಳ್ತೇನೆ, ಮೊನ್ನೆ ಬಂದ್ರು ಅವ್ರ ನನಗ ರಮೇಶ್ ನನಗೆ ಬೇಯ್ದು ಬಿಟ್ರು, ಅವ್ರು ಬೇರೆ ಏನು ಬರಂಗಿಲ್ಲ. ಅವ್ರನ್ನ ಬೇಯ್ದು ಬಿಟ್ರು ಹೊಟ್ಟೆ ತುಂಬಂಗಿಲ್ಲ ಅವ್ರಿಗೆ. ಅಲ್ಲ ಮೊನ್ನೆ ಬಂದು ಹೇಳು ಹನುಮಪ್ಪ ಗುಡಿ ಕ್ಯಾನ್ಸಲ್ ಮಾಡಿ 20 ಲಕ್ಷ ರೂಪಾಯಿ ಫಂಡ್ ಹಾಕಿದ್ರು. ಇದ ಕೋತ್ವಾಲ್ ಗೌಡ್ರ ಅವ ಮುಂದೆ ಹನುಮಪ್ಪ ಗುಡಿ ಸಮುದಾಯ ಗುಡಿ ಕ್ಯಾನ್ಸಲ್ ಮಾಡ್ಯಾನೋ ಬೇಕಾದ್ರೆ ಕೇಳ್ರ ಅವಂಗ. ದೊಡ್ಡ ದೊಡ್ಡ ಬಂದು ಮಾತು ಹೋಗೋಣ. ನಮ್ಮ Gokak ಊರಾಗ ಅತಿ ಬುದ್ಧಿಲ್ಲ ರಾಜಕೀಯ ಕೋತ್ವಾಲ್ ಗೌಡ್ರ ಬುದ್ಧಿಲ್ಲ ಅವ್ನು. ಪೈಲ ಗಟ್ರ ಮಾಡ್ತಾನೋ ಆಮೇಲೆ ರಸ್ತೆ ಮಾಡ್ಬೇಕು, ಏನು ಮಾಡಂಗಿಲ್ಲ. ಪೈಲ ರಸ್ತೆ ಮಾಡಿ ಆಮೇಲೆ ಗಟ್ರ ಮಾಡ್ತಾನೆ. ಯಾಕಂದ್ರೆ ಇನ್ಕಮ್ ಬೇಕಲ್ಲ ಅವಂಗ, ಅಭಿವೃದ್ಧಿ ತನಕ ಮಾಡಕ್ ಬರಂಗಿಲ್ಲ. ಅದಕ್ಕೆ ಹೇಳ್ತನು, ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತನು, ನಾವು ಲೆಕ್ಕ ಮಾಡಿರ್ತಾರೋ ನಾಳೆ ಬರುವ ಎಲೆಕ್ಷನ್ ಡಿಸೆಂಬರ್ 5ಕ್ಕೆ ಕಾಂಗ್ರೆಸ್ ಪಕ್ಷ ಅವ್ರ ಸ್ಟೇಜ್ ನಂಬರ್ 3 ಏನ ಹಸ್ತಕ್ಕೆ ಮತ. ಒಟ್ಟ ಅಲ್ಲಿ ಹೋದ್ರೆ ನಮ್ಗೆ ಏನು ಕೆಲಸ ಆಗಂಗಿಲ್ಲ. ಯಾಕಂದ್ರೆ ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ದ ಇವ್ರನ್ನ ಬಿಟ್ರೆ ಯಾರೂ ಇಲ್ಲ. ಅಲ್ಲಿ ಹೋಗುದು ಗಿಡಕ್ಕೆ ನಿಲ್ಲುದು ಬರೋದು, ಗಿಡಕ್ಕೆ ನಿಲ್ಲುದು ಬರೋದು. ಅವ ಏನು ಯಾವ ಮಾಡೋದು ಒಟ್ಟು ನಮ್ಮ ಉಣಂದ್ರೆ ನಮ್ಮ ವಾರ್ಡ್ ಮಂದಿ ಉಣಂದ್ರೆ ಮೊಬೈಲ್ ಫೋನ್ ಇಲ್ಲ, ಸುಮ್ಮ ಫೋನ್ ಬಂದಿರಂಗಿಲ್ಲ, ಮೊಬೈಲ್ ಹಿಡ್ಕೊಳ್ದು ಗೊತ್ತಲ್ಲ ಯಾರ.
ಬೇಡ, ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕೈತಿ. ನಮ್ಮ ಬಡವ್ರ ಜನ ಭಾಳ ಹಿಂದುಳಿದಾರೋ, Gokak ಅಭಿವೃದ್ಧಿ ಆಗ್ಬೇಕೈತಿ, ನಮ್ಮ ಬಡವರೆಲ್ಲ ಉದ್ಧಾರ ಆಗ್ಬೇಕೈತಿ. ಏನ ಯಾಕಂದ್ರ ಇನ್ನು ಮತ್ತೆ ಯಾರು ನೀರಿನ ಬಿಲ್ ತುಂಬಾಕ್ ಹೋಗ್ಬೇಡ್ರಿ, ಮನೆ ಪಾಳಿ ತುಂಬಾಕ್ ಹೋಗ್ಬೇಡ್ರಿ. ಏನು ಅಂದ್ರೆ ಇದು ಉತ್ತರ ನಾವು 9 ತಾರೀಕು ಮುಂದೆ ಕುಂತ ನಾವು. ಯಾಕಂದ್ರೆ ಒಂದು ಉದಾಹರಣೆ, ಆ ಕುಂಸಿ ಹುಡುಗಿ ಐತಿ, ಕುಂಸಿ ಹುಡುಗಿ ಒಂದು ಆ 3 ದಿವಸ ಅಡ್ಮಿಷನ್ ಮಾಡಕ್ ಹೋಯ್ತು. ಆ ಹುಡುಗಿ ಒಂದು ಏನಿಲ್ಲ ಒಂದು 3 ತಿಂಗಳು ಎಡ್ತಾಕಿತ್ತ ಪಾಪ ಹುಡುಗಿ. ನಾವು ಮಾಡಿದ ಹುಡುಗಿ 3 ತಿಂಗಳು ಎಡ್ತಾಕಿತ್ತ. ಇವ್ ಅಂಬಿವಾ ಪಾಟೀಲ್ ಅದಕ್ಕೆ ಏನು ಪಾಪ ಹುಡುಗಿ ದಾದ ಮಾಡಿದ್ರೆ ಆ ಹುಡುಗಿ ಹೋಗಿ ಹೋಗಿ ಚಪ್ಪಲ್ ಆಯ್ತು ಅಂತ ಮನುಷ್ಯ ಅವನು. ಅದಕ್ಕೆ ಅವನು ಇಲ್ಲಿಂದ ಅವನು ನಮ್ಮ Gokak ತಾಲೂಕಿನಿಂದ ಅವನು ಹೊರ ಕಳಿಸ್ಬೇಕಾಗಿತ್ತು ನಮ್ಗೆ. ಅವನು ನಮ್ಮ Gokak ತಾಲೂಕಿನಲ್ಲ, ನಮ್ಮ Karnataka ದವ ಅಲ್ಲ ಅಲ್ಲ ಅವ. ಯಾರ? ನಮ್ಮ ಹುಲಿ ಐತಿ, ಹುಲಿ ಬಂದೈತಿ. ಅದಕ್ಕೆ ಡಿಸೆಂಬರ್ 5 ತಾರೀಕ ನೀವು ಕಾಂಗ್ರೆಸ್ ಪಕ್ಷ ಮತ ಕೊಟ್ಟ ಪ್ರಚಂಡ ಬಹುಮತದಿಂದ ಆರಿಸಿರ್ಬೇಕ. ಯಾಕಂದ್ರೆ ಈಗಾಗಲೇ ಅವರು 50,000 ಲೀಡ್ ಬಂದಾರ ಅವ್ರ. ಬರೇ 9 ತಾರೀಕು ಅಟ್ಟ ಆಯ್ಬೇಕಾಗ್ತದೆ ನಾವು. 9 ತಾರೀಕಿಂದ ಗೋಕಾಕದಲ್ಲಿ ಬದಲಾವಣೆ ಆಗ್ತೈತಂದ್ರ ಬದಲಾವಣೆ ಆಗತೈತೆ. ಹೇಳಿ, ಮುಂದಿನ MLA first match, first century, first election, first ಜಯ. ಪಕ್ಕನ ಸೆಂಚುರಿ ಹೊಡಿ ಕರೆಣ ಅವ್ರ. ಹೇಳ, ಅದಕ್ಕೆ ಎಲ್ಲಾರು 15 15ಕ್ಕೂ ಎಲ್ಲ ಬಿಜೆಪಿ ಸೀಟ್ ಬರ್ತಾವ. ಮೊದ್ಲು ನಮ್ಮ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಗೌರ್ಮೆಂಟ್ ಹಾಕೈತಿ. ಲಕ್ಕನ್ ಮಗರ ಮಂತ್ರಿ ಅಕ್ಕಾರ, ಬೆಳಗಾವಿ ಉಸ್ತುವಾರಿ ಸಚಿವರು ಅಕ್ಕಾರ ಅವ್ರ. ಅವ್ರ ಅಟ್ಟ DCM ಆಗಂಗಿಲ್ಲ, ಇವರು ಮಂತ್ರಿ ಅಕ್ಕಾರ ಹುಷಾರ. ಯಾಕಂದ್ರೆ ಇವ್ರಿಗೂ ಅಷ್ಟು ಪವರ್ ಐತೆ. ಅದಕ್ಕೆ 5 ತಾರೀಕು ನೀವು ಮರಿದ ಸ್ಟೇಜ್ ನಂಬರ್ 3 ಕಾಂಗ್ರೆಸ್ ಪಕ್ಷ ಓಟ್ ಆಗ್ಲತ್ತ ನಿಮ್ಮ ಕಾಲ್ ಮುಗಿದು ಕೇಳ್ಬೋದು. ಹಾಕ್ರಿ ಓಟ್ ಕಾಂಗ್ರೆಸ್ ಪಕ್ಷಕ್ಕೆ ಅಂತ ಹೇಳಿ ನಾನು ಯಾರು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ Karnataka.
के लिए कि आप सब जितने भी आए हैं, ये लखनऊ साहूकार की मोहब्बत में आए हुए हैं। इस बात से उम्मीद है आप सब मिलकर जीता के लाएंगे। और जीता किस लिए लाएंगे? आप सब मिलकर इसको स्मार्ट सिटी बनाना चाहते हैं और खुद भी स्मार्ट है और स्मार्ट सिटी बनाना चाहते हैं। असल बात तो कांग्रेस पार्टी ये हिंदुस्तान की बुनियाद है। ये सारे जहां से अच्छा हिंदुस्तान होने के लिए कांग्रेस पार्टी ने बहुत जद्दोजहद किया है, खून पसीना एक किया है, तब जाके सोने की चिड़िया माना गया हिंदुस्तान। पूरा वर्ल्ड में सबसे ज्यादा सारे जहां से अच्छा हिंदुस्तान माना है। किस लिए? इसके लिए कांग्रेस पार्टी ने खून पसीना बहाया है, इसलिए सारे जहां से अच्छा हिंदुस्तान हुआ है। इसलिए jarkiholi फैमिली के अंदर आप लोगों ने हीरा निकाला, हीरा, ये हीरा चुना आप लोगों ने। आप लोग आप लोगों से उम्मीद है आप जीता के लाएंगे, पक्की चैलेंज है। और एक बात, आखिरी बात बता रहा हूं आपसे, आपसे एक रिक्वेस्ट भी है, आप सब जीता के लाएंगे लाएंगे। ये बात है, ये जो पार्टी है, ये जो कांग्रेस पार्टी है, हिंदू मुसलमान सिख ईसाई सबको लेकर चलने वाली पार्टी है, ये तोड़ने वाली पार्टी नहीं है, ये सबको लेकर चलने वाली पार्टी है। हमारा आपकी समझदारी यही है, इस हीरे को आप चुन के लाएंगे, ये हमारे लिए तुम्हारे लिए बहुत अच्छी बात होगी। और ये जो गवर्नमेंट जो हिंदुस्तान में जो परेशानी उठाई है और जितने परेशानी क्रिएट किए हैं, ये पार्टी अगर गिरेगी, 100, ये जो पार्टी अपोजिट पार्टी है, 100 साल तक आप नहीं आएगा, क्योंकि हिंदुस्तान बेचना बाकी है और 15 लाख नहीं आएंगे, हर एक साल के 15 लाख रुपए कर्ज होगा, ये हाल होगा हिंदुस्तान का। समझदारी यही है, कांग्रेस पार्टी जिताओ, हम भी खुश रहेंगे, हिंदुस्तान को और भी ऊंचा बढ़ाएंगे। हाँ, इसलिए इस बात रिक्वेस्ट है, आप सबसे यही रिक्वेस्ट है, ये हमारा जो हीरा है निकला हुआ, इसलिए ये हिंदुस्तान के अंदर एक फैमिली, बड़ा फैमिली है। मुझे उम्मीद है पूरा हिंदुस्तान के अंदर ये jarkiholi फैमिली के जितने पॉलिटिशियंस है, मुझे लग रहा है पूरे हिंदुस्तान के अंदर किसी खानदान के इतने पॉलिटिशियन नहीं होंगे। और उसके अंदर आप लोगों ने सब मिलकर एक हीरा चुना हुआ है, इसलिए आप लोग कामयाब चाहते हैं, खुद भी कामयाब हो जाएंगे। हम सब मिलके स्मार्ट सिटी बनाएंगे Gokak सिटी को। जय हिंद।
ಆಸೀನರಾದಂತಹ ಕಾಂಗ್ರೆಸ್ಸಿನ ಅಧಿಕೃತ ಹುರಿಯಾಳಾದಂತಹ ಲಖನ್ jarkiholi ಅವರೇ ಮತ್ತು ಈ ವಾರ್ಡಿನ ಸದಸ್ಯರಾದಂತಹ ಸಾಯಣ್ಣವರೇ ಮತ್ತು 18ನೇ ವಾರ್ಡಿನ ಸದಸ್ಯರಾದಂತಹ 19ನೇ ವಾರ್ಡಿನ ಸದಸ್ಯರಾದಂತಹ ಸಾಯಣ್ಣವರೇ ಮತ್ತು ವೇದಿಕೆ ಮೇಲೆ ಅವರಿವರೇ ಎನ್ನದೇ ಎಲ್ಲ ಗಣ್ಯಮಾನ್ಯರೇ, ಈ ಜನಸ್ತೋಮ ನೋಡಿದ್ರೆ ಲಖನ್ jarkiholi ಅವರು ಜೆಂಡಾ ಹಚ್ತಾರಂತ ನನಗನಿಸಿಕೆ. ಅದಕ್ಕೆ 19ನೇ ವಾರ್ಡು ಮತ್ತು 18ನೇ ವಾರ್ಡು, 20ನೇ ವಾರ್ಡು ಎಲ್ಲ ಇಲ್ಲಿ ಉಪಸ್ಥಿತರಿದ್ದೀರಿ. ಎಲ್ಲ ಜನರು
ಒಂದೆರಡು ಮಾತನ್ನು ಹೇಳ್ತು, ನಮ್ಗೆ ಮಾತಾಡಕ್ ಬರಂಗಿಲ್ಲ. ಕಾಂಗ್ರೆಸ್ ಆದಷ್ಟು ಜಾಸ್ತಿ ಜಾಸ್ತಿ ಓಟ್ ಕೊಟ್ಟು ಬಹುಮತದಿಂದ ಆರಿಸಿ ತರಬೇಕಾಗಿ ನಮ್ಮಲ್ಲಿ ವಿನಂತಿ. ನಮ್ಮ ಲಕ್ಕನವರು ಸಾವುಕಾರ ಅವ್ರು ಯಾವಾಗ ಬೇಕಾದಾಗ ಹೋದ್ರು ಅವರು ನಮಗೆ ಏನು ಮಾಡುದಿಲ್ಲ. ಎಲ್ಲರೂ ಕಾಂಗ್ರೆಸ್ ಓಟ್ ಹಾಕ್ರಿ.